ಇಲ್ಲಿ ರಾಜ್ಯ ಸರ್ಕಾರದಿಂದ ಹೊಸ ರೂಲ್ಸ್ಗಳನ್ನ ಹೊರಡಿಸಿದ್ದಾರೆ ಒಂದು ಶಕ್ತಿ ಯೋಜನೆಗೆ. ಈ ಒಂದು ರೂಲ್ಸ್ಗಳನ್ನ ನೀವೇನಾದರೂ ಫಾಲೋ ಮಾಡಿಲ್ಲ ಅಂದರೆ ಜಸ್ಟ್ ಸಿಂಪಲ್ ಟಿಕೆಟ್ ತಗೊಂಡು ಓಡಾಡಬೇಕಾಗತ್ತೆ ನೀವು, ಒಂದು ಫ್ರೀ ಬಸ್ ಇದ್ರೂ ಕೂಡ. ಹಾಗಾದರೆ ಒಂದು ಹೊಸ ರೂಲ್ಸ್ಗಳೇನು ಎಲ್ಲಾನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ನೀವೇನೇನು ಫಾಲೋ ಮಾಡಬೇಕು ಎಲ್ಲಾನು ಕೂಡ. ಅದಕ್ಕೋಸ್ಕರ ಈ ಒಂದು ವಿಡಿಯೋ ಇಂಪಾರ್ಟೆಂಟ್ ಆಗಿರುತ್ತೆ, ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಕೊನೆವರೆಗೂ ಕೂಡ ನೋಡಿ, ಎಲ್ಲ ವಿಷಯನೂ ಕೂಡ ತಿಳ್ಕೊತೀರಾ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಡಿ. ಯಾಕೆ ನೀವು ಕೊಡೋ ಒಂದೇ ಒಂದು ಲೈಕ್ ಒಂದು ಸಬ್ಸ್ಕ್ರೈಬಿಂದ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ಗಳನ್ನ ನೀಡ್ತಾ ಇರ್ಬೋದಾಗಿರುತ್ತೆ. ಇಲ್ಲಿ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ವಿಡಿಯೋ ಕ್ಲಿಯರಾಗಿ ಗೊತ್ತಾಗಬೇಕಂದ್ರೆ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಇಲ್ಲಿ ಶಕ್ತಿ ಯೋಜನೆ ಅಂತ ಅಂದರೆ ಎಲ್ಲರಿಗೂ ಕೂಡ ಮಹಿಳೆಯರಿಗೆ ಫ್ರೀ ಬಸ್ನ ಬಿಟ್ಟಿದ್ದಾರೆ. ಜಸ್ಟ್ ಏನು ಕೂಡ ಅಪ್ಲಿಕೇಶನ್ ಹಾಕೋ ಹೋಗಿಲ್ಲ, ಜಸ್ಟ್ ನಿಮ್ಮ ಆಧಾರ್ ಕಾರ್ಡ್ ತೋರಿಸಿದ್ರೆ ನೀವು ಒಂದು ಫ್ರೀಯಾಗಿ ಪ್ರಯಾಣ ಮಾಡ್ಬೋದು. ಇದು ಮಹಿಳೆಯರಿಗಂತೂ 100% ಅನುಕೂಲ ಆಗಿದೆ, ಆದರೆ ಬೇರೆಯವ್ರಿಗೆ ಸ್ವಲ್ಪ ಅನನುಕೂಲ ಕೂಡ ಆಗಿದೆ. ಇಲ್ಲಿ ಶಕ್ತಿ ಯೋಜನೆ ಅಡಿ ನೀವೆಲ್ಲರೂ ಕೂಡ ಫ್ರೀ ಬಸ್ ಟ್ರಾವೆಲ್ ಮಾಡೇ ಮಾಡಿರ್ತೀರಾ. ಇಲ್ಲಿ ಪ್ರತಿ ತಿಂಗಳು ಕೂಡ ಮಾಡಿಲ್ದೇ ಇರ್ಬೋದು, ಯಾವ ಥರ ಒಂದಿನಾದ್ರು ಕೂಡ ನೀವು ಟ್ರಾವೆಲ್ ಮಾಡಿರ್ತೀರಾ. ಆದರೆ ಇನ್ನು ಮುಂದೆನೂ ಕೂಡ ನೀವು ಹೋಗಿ ಟ್ರಾವೆಲ್ ಮಾಡಿದಾಗ ಫ್ರೀಯಾಗಿ ಹೋಗ್ಬೇಕಂದ್ರೆ ಈ ಒಂದು ಸರ್ಕಾರದವ್ರು ಏನು ರೂಲ್ಸ್ಗಳನ್ನ ಜಾರಿ ಮಾಡಿದಾರಲ್ಲ ಈಗ, ಅದನ್ನ ನೀವೆಲ್ಲರೂ ಕೂಡ ಫಾಲೋ ಮಾಡಬೇಕಾಗತ್ತೆ. ಏನಾದರೂ ಫಾಲೋ ಮಾಡಿಲ್ಲ ಅಂದರೆ ಏನಾಗುತ್ತೆ ಅಂದರೆ ನಿಮಗೆ ಫ್ರೀ ಬಸ್ ಇದ್ರೂ ಕೂಡ ನೀವು ಅಲ್ಲಿ ಟಿಕೆಟ್ನ ತಗೋ ಒಂದು ಪರಿಸ್ಥಿತಿ ಬರುತ್ತೆ. ಹಾಗಾದರೆ ಒಂದು ಹೊಸ ರೂಲ್ಸ್ಗಳು ಏನೇನು ಬಂದಿದೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈಗ ವಿಡಿಯೋನ ಗಮನ ಇಟ್ಟು ನೋಡ್ತಾ ಹೋಗಿ, ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಡಿ. ಇಲ್ಲಿ ನೀವು ಒಂದು ಶಕ್ತಿ ಯೋಜನೆ ಅಡಿ ಫ್ರೀಯಾಗಿ ಒಂದು ಟ್ರಾವೆಲ್ ಮಾಡ್ತಾ ಇರೋ ಎಷ್ಟೊಂದು ಜನ. ಇಲ್ಲಿ ಶಕ್ತಿ ಯೋಜನೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಜಸ್ಟ್ ನಿಮ್ಮ ಆಧಾರ್ ಕಾರ್ಡ್ ತೋರಿಸಿದ್ರೆ ಅಲ್ಲಿ ಕಂಡಕ್ಟರ್ ಏನು ಮಾಡ್ತಾರೆ ಅಂದರೆ ನಿಮಗೊಂದು ಟಿಕೆಟ್ನ ಕೊಡ್ತಾರೆ. ಆ ಒಂದು ಟಿಕೆಟ್ ಯಾವ ರೀತಿ ಇರುತ್ತೆ ಅಂದರೆ ನಾರ್ಮಲ್ ಟಿಕೆಟ್ ಥರನೇ ಇರುತ್ತೆ, ಆದರೆ ಅದ್ರ ಮೇಲ್ಗಡೆ ನಿಮಗೆ ಅಬ್ಸರ್ವ್ ಮಾಡ್ಬೋದು ಶಕ್ತಿ ಯೋಜನೆ ಅಂತ ಇರುತ್ತೆ. ಅಲ್ಲಿ ನಿಮಗೆ ಯಾವುದೇ ಥರದ ಪ್ರೈಸ್ ಮೆನ್ಷನ್ ಆಗಿರಲ್ಲ. ಮೊದಲು ಚೇಂಜಸ್ ಬಂದ್ಬಿಟ್ಟು ಇವಾಗ ಟಿಕೆಟಲ್ಲಿ ತರ್ತಾ ಇದ್ದಾರೆ. ಇಲ್ಲಿ ಟಿಕೆಟ್ ಏನಾಗುತ್ತೆ ಅಂದರೆ ಇನ್ನು ಮುಂದೆ ಒಂದು ಪಿಂಕ್ ಕಲರ್ ಬರುತ್ತೆ. ಈ ಒಂದು ಪಿಂಕ್ ಕಲರ್ ಟಿಕೆಟಲ್ಲಿ ಇದು ಶಕ್ತಿ ಯೋಜನೆ ಅಂತಲೇ ಬರ್ದಿರುತ್ತೆ, ಫ್ರೀ ಟಿಕೆಟ್ ಅಂತಲೇ ಬರ್ದಿರುತ್ತೆ. ಈ ಒಂದು ಟಿಕೆಟ್ನ ಎಲ್ಲ ಕಡೆನೂ ಕೂಡ ಕೊಡ್ತಾರಾ? ಹೌದು. ಆದರೆ ಎಲ್ಲ ಸಮಯದಲ್ಲೂ ಕೊಡ್ತಾರಾ? ಇಲ್ಲ. ಈ ಒಂದು ಪಿಂಕ್ ಟಿಕೆಟ್ನ ಯಾಕೆ ಇವಾಗ ಮಾಡ್ತಾ ಇದ್ದಾರೆ ಅಂದರೆ ಇಲ್ಲಿ ಶಕ್ತಿ ಯೋಜನೆಯಿಂದ ಏನಾಗ್ತಿದೆ ಅಂದರೆ ಕೆಲವ್ರಿಗೆ ಒಂದು ಕಂಡಕ್ಟರ್ಗೆ ಒಂದು ಟಿಕೆಟ್ ಮಿಷನಲ್ಲಿ ಕೆಲವು ಪ್ರಾಬ್ಲಮ್ಸ್ಗಳು ಬರ್ತಿದೆ. ಅದರಿಂದ ಆ ರೀತಿ ಪ್ರಾಬ್ಲಮ್ ಆದಾಗ ಏನು ಮಾಡ್ತಾರೆ ಅಂದರೆ ಇನ್ನು ಮುಂದೆ ನಿಮಗೆ ವೈಟ್ ಟಿಕೆಟ್ ಬದಲು ಶಕ್ತಿ ಯೋಜನೆಗೆ ಪಿಂಕ್ ಟಿಕೆಟ್ನ ಕೊಡ್ತಾರೆ. ಆದರೆ ಇದೇನಾಗುತ್ತೆ ಅಂದರೆ ಕೆಲವು ಸಮಯದಲ್ಲಿ ಮಾತ್ರ ಈ ರೀತಿ ಕೊಡ್ತಾರೆ, ಇಲ್ಲಾಂದರೆ ನಿಮಗೆ ನಾರ್ಮಲ್ ಆಗಿ ವೈಟ್ ಟಿಕೆಟೇ ಬರುತ್ತೆ. ಮತ್ತು ಮೇಯ್ನಾಗಿ ಇನ್ನೊಂದು ಅಪ್ಡೇಟ್ ಸರ್ಕಾರದ ಕಡೆಯಿಂದ ಬಂದಿದ್ದೇನೆಂದರೆ ಇಲ್ಲಿ ಶಕ್ತಿ ಯೋಜನೆ ಅಂದ್ಬಿಟ್ಟು ಸಾಕಷ್ಟು ಮಹಿಳೆಯರು ಕೂಡ ಇವಾಗ ಪ್ರತಿನಿತ್ಯನೂ ಕೂಡ ನೀವು ಟ್ರಾವೆಲ್ ಮಾಡ್ತಾನೆ ಇರ್ತೀರ, ಪ್ರಯಾಣ ಮಾಡ್ತಾನೆ ಇರ್ತೀರ. ಆದರೆ ಶಕ್ತಿ ಯೋಜನೆ ಕೊಟ್ಟಿರೋದೇನೆಂದರೆ ಬರೀ ಮಹಿಳೆಯರಿಗೆ ಫ್ರೀ ಬಸ್ ಅಂತ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಕೆಲವು ಮಹಿಳೆಯರು ಏನು ಮಾಡ್ತಾ ಇದ್ದಾರೆ ಅಂದರೆ ಹೆಂಗಿದ್ರು ಫ್ರೀ ಬಸ್ ಇದೆಯಲ್ಲ, ಎಷ್ಟು ಬೇಕಾದರೂ ಲಗೇಜ್ ತೊಗೊಂಡು ಹೋಗ್ಬೋದು, ಹೆಂಗಿದ್ರು ಅದಕ್ಕೂ ಕೂಡ ಫ್ರೀ ಇರುತ್ತೆ ಅಂತ ಅನ್ಕೊಬಿಟ್ಟಿದ್ರೆ. ಆದರೆ ಆ ರೀತಿ ಇರಲ್ಲ. ಇನ್ನು ಮುಂದೆ ಏನಾಗುತ್ತೆ ಅಂದರೆ ನಿಮಗೆ ಒಂದು ಶಕ್ತಿ ಯೋಜನೆ ನಿಮಗೆ ಬರೀ ಮಹಿಳೆಯರಿಗೆ ಮಾತ್ರ ಫ್ರೀ ಇರುತ್ತೆ. ಯಾರಾದರೂ ಒಂದು ಲಗೇಜ್ 30 kgಗಿಂತ ಜಾಸ್ತಿ ತೊಗೊಂಡೋಗ್ತಾ ಇದ್ದಾರೆ ಅಂದರೆ ಒಂದು ಲಗೇಜ್ಗೆ ಅಂತಲೇ ಸಪ್ರೇಟಾಗಿ ಒಂದು ಟಿಕೆಟ್ನ ತೊಗೋಬೇಕಾಗುತ್ತೆ. ಅದಕ್ಕೆ ಯಾವುದೇ ಥರದ ಒಂದು ಫ್ರೀ ಇರಲ್ಲ. ಮತ್ತು ನೀವೆಲ್ಲರೂ ಕೂಡ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಕೂಡ ವೆಯ್ಟ್ ಮಾಡ್ತಿದ್ರಿ. ಅದ್ರ ಬಗ್ಗೆ ಒಂದು ಜುಲೈಯಲ್ಲಿ ಅಪ್ಡೇಟ್ನ ಕೊಡ್ತೀವಿ ಅಂತ ಹೇಳಿದರೆ ಒಂದು ಸಾರಿಗೆ ಸಚಿವರು ವೆಯ್ಟ್ ಮಾಡಿ. ಮತ್ತು ಈ ಒಂದು ವಿಡಿಯೋನ ಎಲ್ಲ ಮಹಿಳೆಯರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೆ ಹೆಲ್ಪ್ ಆಗ್ಬೋದು. ಮತ್ತು ಇದೇ ರೀತಿ ಅಪ್ಡೇಟ್ಸ್ಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.